तूने ये क्या किया सैया सावरे।
बोल गोरी बोल तेरा कौन किया, बोल गोरी बोल तेरा कौन किया।
हम हो गए परदेसी, परदेसी हम हो गए परदेसी।
Three nought seven Tokopa Meda India. Circle फाटी येऊ हांगा.
प्यार का मौसम आया। जीना क्या अजी प्यार बिना, जीवन के यही चार दिना। जुदा न कर सकेंगे हमको जमाने के सितम, हो जमाने के सितम, प्यार की दुनिया में ये पहला कदम।
पिया बोल तू ही बोल मेरा कौन।
बोलो ना बोलो मुझसे गोरी पूरी चुनरी बोले।
जीवन के यही चार दिना, धन दौलत बिना चले मगर।
मैं सब कुछ छੱਡ ਦਿੱਤਾ ਤੇਰੇ ਕਰਕੇ, ਤੇਰੇ ਉੱਤੋਂ ਸਭ ਕੁਝ ਹਾਰੀ ਬੈਠੀ ਆਂ। ਤੈਨੂੰ ਪਤਾ ਤਾਂ ਹੈ ਪਰ ਫਿਕਰ ਨਹੀਂ ਤੇਰੇ ਲਈ ਮੈਂ।
हेणे अन्नसंतर्पणाचे पुरा खर्च केलो आसा आनी जो देवी आसा तेजे स्पॉन्सर केलो आसा सुनील रेव थोडे इश्क घालून येयात. गुगल पे बी अलाउड आसा. फाल्यां.
मोहब्बत की कसम, मोहब्बत की कसम, चाहत ने तेरी मुझको कुछ इस तरह से घेरा, दिन को है तेरे चर्चे, रातों को ख्वाब तेरा।
मुझे इतना प्यार है इसलिए
Karavali Munjavu news and public news ಎಲ್ಲಿ ಅಂತ.
अखियों में प्यार इसलिए याद वो तुम हो, मेरी जिंदगी तुम्हारी है।
नींद मुझको आए, दिल मेरा घबराए। तू चलिया, तू चलिया।
तोड़ मजा लुटा ना करो, ओ जाने जाना ये तो है रुसवाई प्यार की, इन बातों से बढ़ जाएगी महक प्यार की। ढूंढ नहीं पाओगे तुम बाजार में आशिक, दौड़ेंगे फिफ्टी सिक्सटी की रफ्तार में आशिक, फिर नाम लेके प्यार का तुम गाया करो।
मुसाफिर मोह लिया रे पिंजरे वाली मुनिया, चलता मुसाफिर मोह लिया रे पिंजरे वाली मुनिया। ओ रंग बरसे भीगे चुनर वाली, रंग बरसे, ओ रंग बरसे भीगे चुनर वाली, रंग बरसे। ओ मेरी, ओ मेरी, ओ मेरी शर्मिली, आओ ना तरसाओ ना, आओ ना तरसाओ ना, ओ मेरी। जवानी है दीवानी।
बरसे भीगे चुनर वाली रंग बरसे, ओ रंग बरसे भीगे चुनर वाली।
आपकी मुलाकात बस इतनी, कर लेना बातें पहले चाहे जितनी।
ಶ್ರೀ ದುರ್ಗಾದೇವಿ ದೇವಸ್ಥಾನ ಕಮಿಟಿ ದೇವಳಿವಾಡ ಇಲ್ಲಿ ಹದಿನೇಳು ವರ್ಷದಿಂದ ದಾಂಡ್ಯ ನಡೀತಾ ಇದೆ. ಈ ದಾಂಡ್ಯ ಒಂದು ವಿಶೇಷವಾಗಿ ಭಾಳ ವಿಜೃಂಭಣೆಯಿಂದ ನಡೀತದೆ. ಇಲ್ಲಿ ಮಹಿಳೆಯರು ಮಹಿಳೆಯರು ಪುರುಷರು, ಯಾವ ಮಕ್ಕಳು, ಸಣ್ಣ ಮಕ್ಕಳು ಎಲ್ಲರೂ ಯಾವುದೇ ಭೇದ ಭಾವ ಇಲ್ಲದೆ ಈ ದಾಂಡ್ಯ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಎಂಟು ಗಂಟೆ ಪೂಜೆ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಈ ದುರ್ಗಾದೇವಿಯ ಎಂಟು ಬಣ್ಣ, ಆ ಬಣ್ಣವನ್ನು ಪ್ರತಿಯೊಂದು ದಿನ ಒಂದೊಂದು ಬಣ್ಣವನ್ನು ಧರಿಸಿ ಎಲ್ಲ ಜನ ಬರ್ತಾರೆ. ಮತ್ತು ಒಂಬತ್ತು ದಿವಸ ಒಂಬತ್ತು ಬಣ್ಣಗಳಿಂದ ಇಲ್ಲಿ ಕಾರ್ಯಕ್ರಮ ನಡೀತದೆ. ಈ ಒಂದು ಕಾರ್ಯಕ್ರಮ ಭಾಳ ವಿಶೇಷವಾಗಿ ನಡೀತದೆ. ಯಾಕಂದರೆ ಪ್ರತಿ ವರ್ಷದಿಂದ ನಡೆಸ್ತಾ ಬಂದಿದ್ದೇವೆ. ಈಗ ಹದಿನೇಳು ವರ್ಷ ಆಯಿತು, ಯಾವುದೇ ಒಂದು ತೊಂದರೆ ಆಗದಂತೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಮೊದಲನೇದಾಗಿ ಎಂಟು ಗಂಟೆ ಪೂಜೆ ಆದ ನಂತರ ಇಲ್ಲಿ ಒಂಬತ್ತು ಗಂಟೆಗೆ ಗರ್ಭ ಸ್ಟಾರ್ಟ್ ಆಗುತ್ತೆ. ಗರ್ಭ ಆದ ನಂತರ ದಾಂಡಿಯಾ ದಾಂಡಿಯಾ ಸುಮಾರು ಒಂದು ಎರಡು ಮೂರು ಗಂಟೆ ತನಕ ನಡೀತದೆ. ಅಂದರೆ ಹನ್ನೆರಡು ಗಂಟೆ ತನಕ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ವಿಶೇಷವಾಗಿ ಎಲ್ಲ ಭಾಳಷ್ಟು ಕಡೆಯಿಂದ ಜನ ಬಂದು ಈ ಒಂದು ಕಾರ್ಯಕ್ರಮದ ವೀಕ್ಷಣೆ ಮಾಡ್ತಾರೆ. ಮತ್ತು ನಮಗೂ ಭಾಳ ಖುಷಿಯಾಗುತ್ತೆ. ಯಾಕಂದರೆ ನಾವು ಇಲ್ಲಿಯ ಒಂದು ಸ್ಥಳೀಕ ವಾಸ್ ವಾಸ್ತವ ಮಾಡೋದ್ರಿಂದ ನಮಗೂ ಕೂಡ ಒಂದು ಹೆಮ್ಮೆ, ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ ಅಂತ. ಮತ್ತು ಈ ಎಲ್ಲ ಜನರು ನಮ್ಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲೇ ಕಮಿಟಿಯವರಾಗಲಿ, ಮತ್ತು ಎಲ್ಲ ಇಲ್ಲ ಇಲ್ಲ ಭಾಳಷ್ಟು ಖರ್ಚು ವೆಚ್ಚ ಅವರವ್ರ ಖುಷಿಯಿಂದ ಅವ್ರವ್ರು ಮಾಡ್ಕೊಂಡು ನಡ್ಕೊಂಡು ಹೋಗ್ತದೆ. ಯಾರು ವಿಶೇಷವಾಗಿ ಯಾರು ಇಲ್ಲಿ ಖರ್ಚು ವೆಚ್ಚದ ಬಗ್ಗೆ ರಕ್ಷೆ ಕೊಡೋದಿಲ್ಲ. ಯಾಕಂದರೆ ಭಕ್ತಾದಿಗಳೇ ಒಂದು ಡೊನೇಷನ್ ಕೊಟ್ಟು ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತೇವೆ. ಮತ್ತು ಯಾರಿಗೂ ಕೂಡ ಒಂದು ಅಂದರೆ ಪ್ರೆಷರ್, ದಬ್ಬಾಳಿಕೆ ಇಲ್ಲದೆ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತದೆ.
सीखो जी, दिल लेने वालों दिल देना सीखो जी, दिल देख देखो दिल देख देखो दिल देख देखो जी, दिल लेने वालों दिल देना सीखो जी, दिल लेने वालों दिल देना सीखो जी।
तुम इसे कर बैठे, नाना करते नाना करते क्या तुम इसे कर बैठे।
जलता है जिया मोरा भीगी भीगी रातों में, आजा गोरी चोरी चोरी अब तो रहा नहीं जाए रे, जाए रे।
फिर कब मिलोगे
रात को।
आधी रात को वही जहाँ कोई आता जाता नहीं, वही जहाँ कोई।
ಎಲ್ಲ ಆಟಗಾರ ಪ್ರೇಕ್ಷಕರು ಒಳ್ಳೆ ರೀತಿಯಿಂದ ನೋಡ್ತಾ ಇದ್ದಾರೆ.
ತಾನದೇವಿ ದುರ್ಗಾದೇವಿಗೆ ನಮಸ್ಕರಿಸುತ್ತಾ, ಈ ದುರ್ಗಾ ದೇವಿಯ ದಾ ನೃತ್ಯ ಮತ್ತು ದಾಂಡಿಯಾ ಹದಿನೈದು ವರ್ಷ ಆಯಿತು.
ಮತ್ತೆ ನಮ್ದು ಬೇಗ ಎಂಟು ಗಂಟೆಗೆ ಪೂಜೆ ಆಗಿ ಎಂಟೂವರೆಗೆ ನಮ್ದು
ಈ ವರ್ಷದಿಂದ ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಮೊದಲಿಗೆ ಪೂಜೆ ಇರ್ತದೆ ಬೆಳಿಗ್ಗೆ, ಆನಂತರ ಲಲಿತ ಸಹಸ್ರನಾಮ ಮಹಿಳೆಯರು ಓದ್ತಾರೆ, ಆನಂತರ ದಾಗ ರಂಗೋಲಿ ಹಾಕ್ತಾರೆ.
ಪೂಜೆ ಸ್ಟಾರ್ಟ್ ಆಗಿ ನಮ್ದು ಗರ್ಭ ಮತ್ತು ದಾಂಡಿಯಾ ಕಾರ್ಯಕ್ರಮ ಎಲ್ಲರಿಗಿಂತ ನಮ್ದು ಬೇಗ ಸ್ಟಾರ್ಟ್ ಆಗ್ತದೆ ಮತ್ತು ಬೇಗ ಕ್ಲೋಸ್ ಆಗ್ತದೆ. ನಿಮ್ಮೆಲ್ಲ ಸಹಕಾರದಿಂದ ದುರ್ಗಾದೇವಿ ಇದು ಹೆಸರು ಸಹ ಒಳ್ಳೆ ಜನ ನಮ್ಗೆ ಹೇಳ್ತಾ ಇದ್ದಾರೆ.
ಆಮೇಲೆ ಶುಕ್ರವಾರ ದಿನ ನಾವು ಮಹಿಳೆಯರು ಸಾರ್ವಜನಿಕ ಅರಿಶಿನ ಕುಂಕುಮ ಇಟ್ಟಿದ್ದಾರೆ.
ನಿಮ್ಮೆಲ್ಲ ಭಕ್ತಾದಿ ಮತ್ತು ನಮ್ಮ ಎಲ್ಲ ದುರ್ಗಾದೇವಿ ಕಮಿಟಿಯ
ಎಲ್ಲರೂ ಚೆನ್ನಾಗಿ ಭೇದ ಭಾವ ಯಾವುದು ಇಲ್ಲದೆ ಸ ಎಲ್ಲರೂ ಆಡ್ತಾರೆ.
ಟೀಮ್ ಮೆಂಬರ್ಸ್ಗಳು ಸಹಕಾರ ಕೊಡ್ತಾ ಇದ್ದಾವೆ.
ಗರ್ಭ, ದಾಂಡ್ಯ, ಕಳಸನೂ ತಗೊಳ್ತಾರೆ.
ಹಾಗೆ ನಮ್ಗೆ ಈ ಒಂದು ಲೈಟಿಂಗ್ ಆಗಿದಂತಹ ಸುಜಿತ್ ಮಾಲ್ಶೇಖರ್ ಹಾಗೂ ನಮ್ಮ ಡಿ ಜೆ ಸಿಸ್ಟಮ್ ಅದು ಮತ್ತೆ ಅದು ಎಲ್ಲ ಪ್ರಜ್ವಲಿತ ಲೈಟ್ ಅನ್ನು ಹಾಕಿದ Sai and team, Sai D J and team ಅವರು ಇದು ಅವರು ಹಣಗೆ ಯಾವಾಗಲೂ.
ನಾವು ಶುಕ್ರವಾರದಲ್ಲಿ ಲಾಸ್ಟ್ ಎಂಟನೇ ದಿನ. ಆ ಎರಡು ವರ್ಷ ಕೊರೋನಾ ಇತ್ತು, ಆಡ್ಲಿಕ್ಕೆ ಸಿಗಲಿಲ್ಲ. ಈ ವರ್ಷ ತುಂಬ ಜನರು, ನೀವು ನೋಡ್ತಾ ಇದ್ದೀರಿ, ತುಂಬ ಜನರು ಬಂದಿದ್ದಾರೆ, ಆಡ್ತಾರೆ. ಖುಷಿ ಇದೆ ನನಗೆ. ನಮ್ಮ ಇಲ್ಲೇ ಮನೆ ಎಲ್ಲ.